ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಅವನ ಪಾಪ ಪಾಕಿಸ್ತಾನದಲ್ಲಿ ತನ್ನ ಪಾಡಿಗೆ ತಾನು ಹೆಂಡತಿ ಮಕ್ಕಳು ಕರ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ದ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವಂಥ ಝೇಲಂ ಅನ್ನುವಂಥ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಎರಡು ಬೈಕ್ಗಳು ಬರ್ತವೆ. ಅನ್ನೋನ್ ಗನ್ಮ್ಯಾನ್ಗಳು, ಆಗಂತುಕರು ಬಂದು ಈತನ ಮೇಲೆ ಗುಂಡಿನ ಮಳೆಗರಿತಾರೆ. ಸತ್ತ ಅಂತ ಕನ್ಫರ್ಮ್ ಮಾಡಿದ ತಕ್ಷಣ, ಕನ್ಫರ್ಮ್ ಆದ ತಕ್ಷಣ ಆ ಜಾಗದಿಂದ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾರೆ. ಹೀಗೆ ಹತ್ಯೆಗೊಳಗಾದ ಮನುಷ್ಯ ಸಾಮಾನ್ಯ ಏನಲ್ಲ ಈತ. ಈತ ಭಾರತ ದೇಶದಲ್ಲಿ ಸುಂಜ್ವಾನ್ ಅಟ್ಯಾಕ್ ಅಂತ ಇತ್ತು ಜಮ್ಮು ಕಾಶ್ಮೀರದ ಒಂದು ನಮ್ಮ ಆರ್ಮಿ ಸೆಂಟರ್ನಲ್ಲಿ. ಸುಮಾರು ಜನ ಐದು ನಮ್ಮ ಸೈನಿಕರು ಇದರ ಹುತಾತ್ಮರಾದರು, ಹದಿನಾಲ್ಕು ಜನ ಗಾಯಾಳುಗಳಾದರು, ಇಬ್ಬರು ಹೆಣ್ಮಕ್ಳು ಇದರಲ್ಲಿ ಹತರಾದರು, ಒಂದು ಮಗು ಸಾವಿಗೀಡಾಯಿತು. ಅಂಥದ್ದೊಂದು ಭೀಕರವಾದಂಥ ಉಗ್ರ ದಾಳಿಯ ಮಾಸ್ಟರ್ ಮೈಂಡ್ ಆಗಿದ್ದಂಥ ಮನುಷ್ಯ ಅಲ್ಲಿಯ ಸೇನೆಯಲ್ಲಿ ಬ್ರಿಗೇಡಿಯರ್ ಆಗಿ ನಿವೃತ್ತನಾಗ್ತಾನೆ. ನಿವೃತ್ತನಾದ್ಮೇಲೆ I S ಐನಲ್ಲಿ ಸೇರ್ಕೋತಾನೆ, ಅದರ ಉಸ್ತುವಾರಿಯನ್ನು ನೋಡ್ಕೋತಾ ಇರ್ತಾನೆ. ಈತ ಭಾರತದ ವಿರುದ್ಧ ನಡೆಯುವಂಥ ಎಲ್ಲ ಷಡ್ಯಂತ್ರಗಳಿಗೆ ಉಸ್ತುವಾರಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಈತನಿಗೆ ಲಾಸ್ಟ್ ಕೆಲಸ ಮಾಡಿದ್ದು director general of emergency service ಅಂಥೇಳಿ. ಈತನ ಹೆಸರು AMIR HAMZA ಅಂತ. ಸುಂಜ್ವಾನ್ ಅಟ್ಯಾಕ್ ಅಂಥೇಳಿ ನೀವು ನೋಡಿದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆದಂಥದ್ದು. ಆ ಅತ್ಯಂತ ಭೀಕರವಾದಂಥ ಉಗ್ರರ ದಾಳಿಯ ಮುಖ್ಯ ರೂವಾರಿಯಲ್ಲಿ ಒಬ್ಬ. ಇನ್ನೊಬ್ಬ ಇದ್ದ, ಆತನ ಹೆಸರು ಖ್ವಾಜಾ ಶೇಖ್ ಅಂಥೇಳಿ. ಈತನನ್ನು ನವೆಂಬರ್ನಲ್ಲಿ ಇದೇ ರೀತಿ ಯಾರೋ ಅನ್ಮ್ಯಾನ್ ಗನ್ಮ್ಯಾನ್ಗಳು, ಆಗಂತುಕರು ಬಂದು ಈತನ ಶಿರಚ್ಛೇದ ಮಾಡ್ತಾರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ. ಮುಂದೆ ಈಗ ನೋಡಿದರೆ ಎರಡನೇ ಮಾಸ್ಟರ್ ಮೈಂಡ್ ಆಗಿರುವಂಥ ಈ ಅಮೀರ್ ಹಮ್ಜಾನನ್ನು ಗುಂಡಿಕ್ಕು ಕೊಲ್ಲಲಾಗಿದೆ. ಇದ್ದಕ್ಕಿದ್ದಾಗೆ ಅಲ್ಲಿ ಸುತ್ತಮುತ್ತಲು ಇದ್ದಂಥ ಜನ ಸೇರ್ತಾರೆ, ಸೇರಿ ನೋಡ್ತಾರೆ. ಅಲ್ಲಿಂದ ಝೇಲಂ ಪೊಲೀಸರು ಬರ್ತಾರೆ, ಬಂದು ನೋಡ್ತಾರೆ. ಹೆಂಡತಿ ಮಗು ಮಕ್ಕಳಿಗೆ ಗಾಯಗಳಾಗಿರ್ತವೆ, ಯಾರು ಪ್ರಾಣಾಪಾಯದಿಂದ ಪಾರಾಗಿರ್ತಾರೆ. ಇವನನ್ನು ಮಾತ್ರ ಟಾರ್ಗೆಟ್ ಮಾಡಲಾಗಿರುತ್ತೆ. ಆಮೇಲೆ ಎಲ್ಲ ವಿಷಯಗಳನ್ನು ತೆಗೆದು ನೋಡ್ತಾರೆ. ತೆಗೆದು ನೋಡಿದ್ರೆ ಇವನಿಗೆ ಯಾರು ಶತ್ರುಗಳೇ ಇರಲಿಲ್ಲ ಪಾಕಿಸ್ತಾನದಲ್ಲಿ. ಹೇಗೆ ಈ ರೀತಿ ಆಯಿತು, ಯಾವ ಆಗಂತುಕರು ಬಂದು ಈ ರೀತಿ ಹೊಡೆದ್ರು, ಅನಾಮಧೇಯ ವ್ಯಕ್ತಿಗಳು ಇದ್ದಕ್ಕಿದ್ದ ಹಾಗೆ ಪರಾರಿಯಾಗಿದ್ದು ಹೇಗೆ? ಇದಕ್ಕೊಬ್ಬ ಸಾಕ್ಷಿ ಬೇರೆ ಇರ್ತಾನೆ. ಸಾಕ್ಷಿ ಯಾರು? ಹಿಂದ್ಗಡೆಯಿಂದ ಬೈಕಲ್ಲಿ ತನ್ನ ಸೋದರ ಹೋಗ್ತಾ ಇರ್ತಾನೆ. ಈತ ಕಾರಲ್ಲಿ, AMIR HAMZA ಕಾರಲ್ಲಿ ಹೋಗ್ತಿರ್ತಾನೆ, ಹಿಂದ್ಗಡೆ ಬೈಕ್ನಲ್ಲಿ ಆತನ ಸೋದರ ಹೋಗ್ತಿರ್ತಾನೆ. ಆ ಸೋದರ ಇದು ಹತ್ಯೆ ಆಗಿದ್ದನ್ನು ಕಣ್ಣಾರೆ ನೋಡಿರ್ತಾನೆ, ಐ ವಿಟ್ನೆಸ್. ಆದರೆ ಯಾರು ಅಂತ ಗೊತ್ತಾಗಲ್ಲ. ಇದ್ದಕ್ಕಿದ್ದಾಗೆ ಅವರು ಪರಾರಿಯಾಗಿಬಿಡ್ತಾರೆ. ಈಗ ಪಾಕಿಸ್ತಾನದಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇರೋದು, ಬಹಳ ದೊಡ್ಡ ಮಟ್ಟದಂಥ ವಿವಾದ ಆಗ್ತಾ ಇರೋದು ಏನಂತಂದರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದಂಥ AjitDowal ಅವರು ಮತ್ತೆ ಭಾರತದಲ್ಲಿ ಸರ್ವೀಸಿಗೆ ಬಂದಿದ್ದಾರೆ. ಅವರ ಸ ಸೇವಾ ವಿಸ್ತರಣೆಯನ್ನು ಮಾಡಲಾಗಿದೆ. ಇದೇ ರೀತಿಯಾಗಿ ಬಂದು ನಮ್ಮನ್ನು ಇವರು ಗುಂಡಿಕ್ಕಿ ಕೊಲ್ತಾ ಇದ್ದಾರೆ.
ನೋಡಿ, ಡಜನ್ಗಿಂತ ಹೆಚ್ಚಿನ ಜನ ಆಗಿ ಹೋದರು. ಯಾರ್ಯಾರು ಭಾರತದ ವಿರುದ್ಧ ಪಿತೂರಿ ಮಾಡಿದ್ರು, ಯಾರು ಭಾರತದಲ್ಲಿ ಉಗ್ರ ಚಟುವಟಿಕೆಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ರು, ಅವ್ರನ್ನ ಯಾರನ್ನೂ ಯಾರು ಹೊಡೆದ್ರು ಅಂತ ಇಲ್ಲಿವರೆಗೂ ಪತ್ತೆ ಹಚ್ಚಕ್ಕಾಗೇ ಇಲ್ಲ. ಅಲ್ಲಿ ನೋಡ್ಲಿಕ್ಕೆ I S I ಇದೆ, ಮಿಲ್ಟ್ರಿ ಇದೆ, ಪೊಲೀಸರಿದ್ದಾರೆ. ಜನನಿಬಿಡ ರಸ್ತೆಯಲ್ಲಿ ಬಂದು ಹೊಡಿತಾರೆ, ಮಸೀದಿಯಿಂದ ಹೊರಗಡೆ ಬರ್ತಾ ಹೊಡಿತಾರೆ, ತರಕಾರಿ ತರ್ಲಿಕ್ಕೆ ಹೋದವ್ರ ಮೇಲೆ ಹೊಡಿತಾರೆ, ಸುತ್ತಮುತ್ತಲು ಅಷ್ಟು ಜನ ಸಾಕ್ಷಿಗಳಿರ್ತಾರೆ. ಆದರೂ ಇಲ್ಲಿವರೆಗೂ ಯಾರು ಇವರು ಅನ್ಮ್ಯಾನ್ ಗನ್ಮ್ಯಾನ್ ಅನ್ನೋನ್ ಗನ್ಮ್ಯಾನ್ಗಳು ಯಾರು ಅಂತ ಇವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದರೆ ಭಾರತದ ವಿರುದ್ಧ ಯಾರು ಪಿತೂರಿ ಮಾಡ್ತಾ ಇದ್ರು, ಯಾರು ಭಾರತದ ವೈರಿಗಳಾಗಿದ್ದಾರೋ ಅವರು ಒಬ್ಬೊಬ್ಬರಾಗಿ ಹತರಾಗಿದ್ದಾರೆ. ಈಗ ಟೆನ್ಷನ್ ಶುರುವಾಗಿದ್ದೇನೆಂದ್ರೆ ಪಾಕಿಸ್ತಾನದಲ್ಲಿ ಈ ಅನ್ನೋನ್ ಗನ್ಮ್ಯಾನ್ಗಳು ಯಾವಾಗ ಯಾರ ಮೇಲೆ ದಾಳಿ ಮಾಡ್ತಾರೆ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾರ್ಯಾರು ಈ ಹಿಂದೆ ಭಾರತ ವಿರುದ್ಧ ಕುಕೃತ್ಯ ನಡೆಸಿದ್ರು ಅವರೆಲ್ಲಿಯೂ ಆರಾಮಾಗಿ ಓಡಾಡೋ ಹಾಗಿಲ್ಲ. ಎಲ್ಲಿ ಯಾವಾಗ ಬೈಕ್ ಬರುತ್ತೋ, ಎಲ್ಲಿ ಎಲ್ಲಿ ಶಿರಚ್ಛೇದ ಮಾಡ್ತಾರೋ ಅನ್ನುವಂಥ ಸ್ಥಿತಿ ಬಂದಿದೆ. ಭಾರತ ದೇಶದಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅಜಿತ್ ದೋವಲ್ ಅವ್ರನ್ನ ಮತ್ತೆ ನಿಯುಕ್ತಿ ಮಾಡಲಾಗಿದೆ, ಮತ್ತೆ ಅವರ ಸೇವಾ ಅವಧಿ ವಿಸ್ತರಣೆ ಮಾಡಲಾಗಿದೆ. ಈ ಅಜಿತ್ ದೋವಲ್ ಹೆಸರು ಹೇಳಿದ್ರೆ ಸಾಕು, ಪಾಕಿಸ್ತಾನದಲ್ಲಿ ನಡುಕ ಶುರುವಾಗುತ್ತೆ ಜನರಿಗೆ. ಏನಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ ಅಂದರೆ, ಮೊದಲೇದು ಬಲಿ ಅಲ್ಲಿಯ ಬೆಲೆ ಏರಿಕೆ ಬಗ್ಗೆ ಮತ್ತೆ ನಾನು ಮಾತಾಡಲ್ಲ. ಅಲ್ಲಿ ಮತ್ತೆ ಅಗೇನ್ ಅಗೇನ್ ಮುನ್ನೂರು ರೂಪಾಯಿ ಕೆ ಜಿ ಗೋಧಿ ಹಿಟ್ಟು ಅಂತ ನಾನು ಹೇಳಿದರೆ ಅದು ಅರ್ಥವೇ ಇರೋದಿಲ್ಲ. ಈಗಾಗಲೇ ಬೇಕಾದಷ್ಟು ವಿಡಿಯೋದಲ್ಲಿ ಮಾಡಿದ್ದೀವಿ. ಆದರೆ ಪಕ್ಕದಲ್ಲಿರುವಂಥ ಪಾಕ್ ಆಕ್ಯುಪೈಡ್ ಕಾಶ್ಮೀರಿಗೆ ಸಂಬಂಧಪಟ್ಟ ಹಾಗೆ ಒಂದು ಮೊಕದ್ದಮೆ ಅಲ್ಲಿ ಇಸ್ಲಾಮಾಬಾದ್ ಕೋರ್ಟಿಗೆ ಬರುತ್ತೆ. ಮೊನ್ನೆ ಇಸ್ಲಾಮಾಬಾದ್ ಕೋರ್ಟಿಗೆ ಬಂದ ಸಂದರ್ಭದಲ್ಲಿ ಆ ಕೋರ್ಟ್ ಹೇಳುತ್ತೆ, ನಮಗೆ ಸಂಬಂಧಪಟ್ಟ ನಮ್ಮ ಟೆರಿಟರಿಗೆ ಬರಲ್ಲ ಪಾಕ್ ಆಕ್ಯುಪೈಡ್ ಕಾಶ್ಮೀರ. ಪಾಕ್ ಆಕ್ಯುಪೈಡ್ ಕಾಶ್ಮೀರು ಪಾಕಿಸ್ತಾನದ ಟೆರಿಟರಿಗೆ ಬರೋದಿಲ್ಲ, ಆದ್ದರಿಂದ ಈ ಪ್ರಕರಣವನ್ನು ನಾವು ಇಲ್ಲಿ ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಪಾಕಿಸ್ತಾನದ ಯಾವುದಾದ್ರೂ ನಂಬರ್ ಪ್ಲೇಟ್ ಇರುವಂಥ ಗಾಡಿಗಳು ಪಾಕ್ ಆಕ್ಯುಪೈಡ್ ಕಾಶ್ಮೀರಿಗೆ ಹೋದರೆ ಅಲ್ಲಿಯ ಜನ ಅವ್ರನ್ನ ಥಳಿಸ್ತಾ ಇದ್ದಾರೆ. ಅಲ್ಲಿಯ ಜನ ಭಾರತ್ ಜಿಂದಾಬಾದ್ ಅಂತ, ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಇದ್ದಾರೆ. ಭಾರತ್ ಮಾ ಈ ಭಾರತದ ಕುರಿತಾಗಿ ಜಯಘೋಷಗಳನ್ನು ಮಾಡ್ತಾ ಇದ್ದಾರೆ. ನಾವು ವಾಪಸ್ ಭಾರತಕ್ಕೆ ಬರ್ತೀವಿ ಅಂತ ಹೇಳ್ಕೊಂಡು ಓಡಾಡ್ ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿರುವಂಥ ರಾಜಕೀಯ ಅರಾಜಕತೆಗೆ ಇವರು ಉಪ್ಪು ಖಾರವನ್ನು ಹಾಕ್ತಾ ಇದ್ದಾರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದವರು. ಈ ಕಡೆ ನೋಡಿದರೆ ಈ ರೀತಿ ಉಗ್ರರ ಹತ್ಯೆ ಆಗ್ತಾ ಇದೆ. ಯಾರು ಈ ಅನ್ನೋನ್ ಗನ್ಮ್ಯಾನ್ಗಳು? ಅದು ಯಾರಿಗೂ ಅರ್ಥವಾಗಲಾರದಂಥ ಚಿದಂಬರ ರಹಸ್ಯ. ನಿಮಗೂ ಗೊತ್ತು, ನಮಗೂ ಗೊತ್ತು, ಮಾತನಾಡುವ ಅಗತ್ಯವಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.